Hi hello friends, welcome back to my channel. Friends ನೋಡಿರಿ, ಇವತ್ತಿನ ರೆಸಿಪಿ ಯಾವಪ್ಪ ಅಂದರೆ ಈಸಿಯಾಗಿ ಮನ್ಯಾಗ ಮಜ್ಜಿಗಿದ್ದಾಗ ಯಾವ ರೀತಿ ಮಜ್ಜಿಗೆ ಸಾಂಬಾರು ಮಾಡ್ಕೊಳ್ಳೋದು ಅಂತೇಳಿ ಈ ವಿಡಿಯೋ ಒಳಗೆ ತೋರ್ಸಕತ್ತೀನಿ ನೋಡಿರಿ. ವಿಡಿಯೋ ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ. ಸಾಂಬಾರಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತಿ. ಇಲ್ಲಿ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಮೂರು ನಾಲ್ಕರಿಂದ ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಕಾದ್ಮ್ಯಾಗ ಜೀರಿಗೆ ಸಾಸಿವೆ ಹಾಕ್ಕೊಂಡು ಅದಕ್ಕೆ ಏಳರಿಂದ ಎಂಟು ಎಸಳು ಕೊಟ್ಟಿಟ್ಟಂಥ ಬೆಳ್ಳುಳ್ಳಿ ಹಾಕೋರಿ. ಎರಡು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕೋರಿ. ಕಟ್ ಮಾಡಿ ಹಾಕ್ಕೊಂಡಾದ್ಮ್ಯಾಗ ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡಿರಿ. ಹೊತ್ತಬಾರ್ದು ರೀ ಬೆಳ್ಳುಳ್ಳಿ, ಅದ್ರ ಸಲುವಾಗಿ ಈ ರೀತಿ ಫ್ರೈ ಮಾಡ್ಕೊರಿ. ಈಗ ಎರಡು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿನಿ. ಈ ಎರಡು ಉಳ್ಳಾಗಡ್ಡಿನೂ ಕೂಡ ಇದ್ರೊಳಗೆ ಹಾಕ್ಕೊಳಕತ್ತೀನಿ. ಉಳ್ಳಾಗಡ್ಡಿ ಹಾಕ್ಕೊಂಡು ಉಳ್ಳಾಗಡ್ಡಿ ಕಲರ್ ಚೇಂಜ್ ಆಗೋ ಮಟ್ಟ ಈ ರೀತಿ ಫ್ರೈ ಮಾಡ್ಕೊರಿ. ಇದನ್ನು ನೋಡಿರಿ, ಈ ರೀತಿ ಫ್ರೈ ಮಾಡ್ಕೊರಿ. ಫ್ರೈ ಮಾಡ್ಕೊಂಡಾದ್ಮ್ಯಾಗ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಅರ್ಶಿನ ಪುಡಿ ಹಾಕೋರಿ. ಅರ್ಶಿನ ಪುಡಿ ಹಾಕೊಂಡಾದ್ಮ್ಯಾಗ ಒಂದು ಗ್ಲಾಸ್ ಮಜ್ಜಿಗೆ ಇಲ್ಲಿ ತೊಗೊಂಡೀನಿ ನಾನು. ಒಂದು ಸಣ್ಣ ಗ್ಲಾಸ್ ಮಜ್ಜಿಗೆ ತೊಗೊಂಡೀನಿ. ಮಜ್ಜಿಗೆ ಇದ್ರೊಳಗೆ ಹಾಕ್ಕೊಳಕತ್ತೀನಿ ನೋಡಿರಿ. ಮಜ್ಜಿಗೆ ಹಾಕ್ಕೊಂಡಾದ್ಮ್ಯಾಗ ಅದ ಗ್ಲಾಸಿಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊರಿ. ಮಜ್ಜಿಗೆ ಭಾಳ ಅಂದ್ರೆ ಭಾಳ ತೆಳು ಇರ್ತಾವಲ್ಲ, ಅದ್ರ ಸಲುವಾಗಿ ಈ ರೀತಿ ಸ್ವಲ್ಪ ತಿಕ್ನೆಸ್ ಬರಲಿ ಅಂಥೇಳಿ ಇದನ್ನು ಹಾಕ್ಕೊಳಕತ್ತೀನಿ. ಅದಾದ್ಮ್ಯಾಗ ಇದಕ್ಕೆ ಈ ರೀತಿ ಕೈಯಾಡ್ಸ್ಕೊರಿ. ಇದನ್ನು ಸ್ವಲ್ಪ ಗಂಟು ಆಗಬಾರ್ದು, ಅದ್ರ ಸಲುವಾಗಿ.
ಈಗ ನೋಡಿರಿ, ರುಚಿಯಾದ ಮಜ್ಜಿಗೆ ಸಾರು ರೆಡಿ ಆಯಿತು. ಇದನ್ನು ಅನ್ನದ ಮ್ಯಾಗ ಹಾಕ್ಕೊಂಡು ತಿಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಇರ್ತೈತಿ. ಈ ರೀತಿ ನೀವು ಟ್ರೈ ಮಾಡಿರಿ ಮತ್ತು ಹೆಂಗಿಂತ ಹೇಳಿ ಕಮೆಂಟ್ ಮಾಡಿರಿ. Thank you for watching.